ಏ ಬಾರಿ, ಹಿಂಗ ಎಷ್ಟೋ ತಕ ನೋಡ್ಕೊತ ಕುಂಡಿರ್ತಿ ನೋಡು, ಭಾಳ ನೋಡಕ್ ಹೋಗ್ಬೇಡ, ಬೆಣ್ಣಿ ಕರಿದಂಗ ಕರಿ ಬಿಡ್ತನ. ಮೊದಲ ಕದ ಮುಚ್ಚಿ ಬಂದ ನೀಲಿ, ನಂದ ಅವಸರ ಭಾಳ ಐತಿ. ಏನ್ ಬರ್ತೀಯ ಬರೀ ನೋಡ್ಕೊತ ಕುಂಡಿರ್ತ, ನಡಿ ಹೋಗೋಣ.
ಏ ಮಾಮ, ಎಷ್ಟ್ ಅರ್ಜೆಂಟ್ ನಿನಗ? ನನಗ ನೀನ್ ನೋಡ್ಕೋತ್ ಕೂತ್ರ ಹಂಗ ನೋಡಂಗ ಆಕೈತಿ. ಅಲ್ಲ, ನಾನೇ ಅರ್ಜೆಂಟ್ ಮಾಡಾವಲ್ಲಿ, ನಿನ್ಗ್ಯಾಕ ಅಷ್ಟ್ ಅರ್ಜೆಂಟ್? ನಿನಗೆ ಹೆಂಡ್ರೋ ಮಕ್ಕಳು? ನಾ ಮನ್ಯಾಗ ಗಂಡನ್ ಬಿಟ್ಟು ಬಂದೀನಿ, ಆದ್ರೂನು ಇಷ್ಟು ಧೈರ್ಯದಿಂದ ಕುಂತೀನಂದ್ರ.
ಹೌದಾ? ನಾನು ಅದ ವಿಚಾರ ಮಾಡ್ತಾನ. ಅಲ್ಲ, ಮನ್ಯಾಗ ನಿನ್ ಗಂಡ ಅದಾನು, ಮತ್ತ ಹಂಗ ನಿಮ್ ಅತ್ತಿನೂ ಅದಾಳ. ಇಷ್ಟೆಲ್ಲ ಇದ್ರು ನೀ ಬರ್ತೀಪ, ನಿನ್ ಧೈರ್ಯ ಮೆಚ್ಚಬೇಕ. ಅವ್ನವ್ನ ಏನೇ ಹೇಳು, ಹೆಂಗಸರ್ ಧೈರ್ಯ ತೋಳದಪ್ಪ.
ಹೆಂಗ್ಸಿದ್ದಾರೆ ದೊಡ್ಡದಪ್ಪ, ಅಲ್ಲೇನ್ ದೊಡ್ಡದಿರ್ತೈತಿ? ಅವ್ರಿಗೆ ಡೌಟ್ ಬರ್ಲಾರ್ದಂಗ್ ಬರುದ್ ನಾನ. ಅವ್ರಿಗೇನ್ರ ಡೌಟ್ ಬಂದ್ರ ನನ್ನ ಇಷ್ಟ ಫ್ರೀಯಾಗೆ ಬಿಡ್ತಾರ ಅವ್ರ? ನನ್ ಗಂಡ ಏನ್ ಗೊತ್ತನ, ಮುಂಜಾನೆ ಆಯ್ತತ್ರಿ, ಅದೊಂದ್ ಗೊಂಬಿಗಿ ಅರ್ಬಿ ಸುತ್ತದಂಗ ದೊಡ್ಡದು ಪ್ಯಾಂಟ್ ಹಂಗೆ ಹಾಕೊಳ್ಳೋದ, ಹೋಗ್ಬಿಡೋದ್ ನೌಕ್ರಿಗೆ. ನಮ್ಮ ಅತ್ತಿ ಮನ್ಯಾಗೆ ಇರ್ತಾಳ, ಅಲ್ಲಾರ್ ಬಂದ ಅಂಗಡ್ಯಾಗ ಹಣಿಕೆ ಹಾಕ್ತಾರ, ಈಕೆ ಅದಾಳೋ ಇಲ್ಲೋ ಅಂತ. ಅದಕ್ಕ ಇಷ್ಟು ಧೈರ್ಯದ್ಲೆ ಬರುದ್ ನಾನ.
ಹಂಗ ಸಲಿ ಕೊಟ್ಟಾರತ್ತೆ ತೀರಾ ಓವರ್ ಮಾಡಕ್ ಹೋಗ್ಬೇಡ. ಒಂದಿನ ಒಂದಿನ ಗೊತ್ತಾತೈತ್ ತಕೋ, ನಮ್ಮಿಬ್ಬರದು ಪಡಿಕ್ ಹಾರಿ ಹೋಕತಿ.
ಗೊತ್ತಾದ್ರ ಏನ್ ಮಾಡೋರದಾರ ಅವ್ರ? ನಿನಗ ನಾ ಬೇಕ, ನನಗ ನೀ ಬೇಕು, ಇದ್ರ ನಡ್ಬರ್ಕ ಯಾರ್ ಏನ್ ಮಾಡ್ಕೊಳ್ಳೋರದಾರು?
ನೀ ಏನಕನ ಬೇಡ, ನಿಂದರ ಮದ್ವೆ ಆಗೈತಿ, ಅರ್ಧ ಸಂಸಾರ ಆಗೈತಿ. ನಾ ಮದ್ವೆ ಆಗಲ್ಲ, ನಾ ಅದಾನಿ ನಂದ್ಯಾಂಗ ಬಾಳೆ. ನಮ್ಮ ಅಪ್ಪ ಗೊತ್ತಾತೈತಿ ತಕೋ, ನನ್ನ ಸಣ್ಣಂಗ್ ಕಡಿತಾರೆ.
ಅಂದ್ರ ನೀನು ನನ್ ಜೋಡಿ ಇದ್ಕೊಂಡ ನಿನ್ ಮದ್ವಿದ್ ವಿಚಾರ ಮಾಡಾತಿ? ನೀನು ಮದ್ವಿ ಆಗವ ಅನ್ನಂಗಾಯ್ತ.
ಈ ಮತ್ ನಾನು ಮಾಡ್ಕೊಳ್ಬೇಕಲ್ಲ, ನನಗೂ ಹೆಂಡ್ರ ಮಕ್ಳ ಬ್ಯಾಡ. ಏನ್ 24 ತಾಸು ಬರೀ ನೀನ್ ಜೋಡಿ ಅಡ್ಡಾಡ್ಲೇನ? ನೀ ಏನ್ ನಿನ್ ಗಂಡ ಬಿಟ್ಟು ಬರ್ತೇನೆ? ನಿಂದೆಲ್ಲ ಆಗದೆ ಚಲೋ ಇಟ್ಕೊಂಡು ಅಂತಕ್ ಬಂದದಿ.
ಅಲ್ಲ ಮಾಮ, ನೀನು ಮದ್ವಿ ಆಗಕ್ ಬ್ಯಾಡ ಅನ್ನಂಗಿಲ್ಲ. ಅಕಸ್ಮಾತ್ ನಿಮ್ ಮದ್ವಿ ಆದ್ಮೇಲ ನಾನು ಮರ್ತೇ ಬಿಟ್ಟೆ ಅಂದ್ರ?
ಹುಚ್ಚಿ, ಹಂಗಂಗ್ ಮರಿತಾರ ನೋಡು. ಸುಮ್ಮ ನಮ್ಮ ಅಪ್ಪನ ಸಮಾಧಾನಕ್ಕ ಮದ್ವಿ ಮಾಡ್ಕೋದ. ಮುಂದ ಊರಾನ ಮಂದಿ ಏ ಮದ್ವೆ ಆಗಿಲ್ಲ ನೋಡ ಬಾವಾ ಬಾವಾ ಅಂತಾರ ಅಂತ ಹೇಳಿ ಅವ್ರ ಬಾಯಿ ಮುಚ್ಚಾಕ್ ಮದ್ವೆ ಆಗತ್ತಿರೋದ್ನ. ಮುಂದ ಮದ್ವೆ ಆದ್ರೆ ಏನೈತಿ, ನಮ್ದು ಐತಲ್ಲ ಇಲ್ಲಿ ಕಂಟಿನ್ಯೂ ಇದನ್ನ ಮಾಡ್ಕೊತ ಹೋಗೋದ.
ಹಾ, ಎಲ್ಲಾ ಗಂಡ್ಸರು ಹಿಂಗ ಹೇಳಿ ಮದ್ವಿ ಆಗುದ, ಆಮೇಲೆ ಹೆಂಡತಿ ಬಲ ಬೀಳ್ತಾರೋ, ನಮ್ದೆಲ್ಲಾ ಮರ್ತೇ ಬಿಡ್ತಾರ. ನೋಡಪ್ಪ, ಅದೆಲ್ಲಾ ಆಗುದಿಲ್ಲ, ನೀನು ಮದ್ವಿ ಆಗಂಗಿಲ್ಲ ಮತ್ತ.
ನಾ ಹೇಳೋದು ಒಂದ್ ಸ್ವಲ್ಪ ಸೂಕ್ಷ್ಮ ಅರ್ಥ ಮಾಡ್ಕೋ. ನೀ ಯಾಕೆ ಅನ್ನತ್ತದಿ ಹೇಳು ನೋಡು. ನಮ್ಮ ಮದ್ವೆ ಆದ್ರೆ ಇನ್ನ ಚಲೋ ಆಕತೆ, ನಮ್ಮ ಮನ್ಯಾಗ ಕಿರಿಕಿರಿ ತಪ್ಪತ್ ನನಗ.
ಬಿಡು ಮಾಮ, ನೋಡ, ನಾನ್ ನಿನ್ಗೆ ಹೇಳಾತೀನಿ, ನೀನು ನಾ ಬೇಕಂದ್ರ ಮದ್ವಿ ಆಗ್ಬಾರ್ದ್ ನೀನ. ನಾನ್ ನಿನ್ಗ ಏನ್ ಕಮ್ಮಿ ಮಾಡೀನಿ ಹೇಳು? ನಿನಗ್ ಮದ್ವಿ ಅವಶ್ಯಕತೆ ಏನೈತಿ?
ಆಯ್ತ, ನಾ ಮದ್ವೆ ಆಗಲ್ಲ ಹಂಗಾರ ನೀ ನಿನ್ ಬಿಟ್ಟು ಬರ್ತೆ, ನಾನ್ ನಿನ್ ಮದ್ವೆ ಹಾಕೊಂಡ್ ಬಾ.
ಏ ಹುಚ್ಚ, ನನ್ ಗಂಡನ್ ಜೋಡಿ ಎದಕ್ಕದೀನ ಅಂತ ತಿಳ್ಕೊಂಡಿ ನೀನ? ನನ್ ಗಂಡನ್ ಜೋಡಿ ಇರುದ ಅವ್ರಿಗೆ ಆಸ್ತಿ ಐತ್ಲಾ, ಅದ್ರ ಸಂಬಂಧ ಇರುದ. ಅದ್ರ ಸಂಬಂಧ ಅವ್ನ್ ನೋಡಿ ಮದ್ವಿ ಮಾಡ್ಕೊಂಡಿರೋದ್ನ. ಅವ್ನ್ ನೋಡಿ ಮದ್ವಿ ಮಾಡ್ಕೊಂಡಿನ ಅನ್ಕೊಂಡಿಯಾ? ಅವ್ರ ಆಸ್ತಿ ಎಲ್ಲ ನನಗ ಬರ್ತೈತ್ ನಾಳೆ. ನನಗ್ ಬಂದ್ರೇನು ನಿನಗ್ ಬಂದ್ರೇನು ಎಲ್ಲಾ ಒಂದೇ ಇಲ್ಲ ನೋಡ. ನೀನು ಮದ್ವಿ ಆಗ್ಬೇಡ, ಅವ್ರ ಆಸ್ತಿ ಎಲ್ಲ ಲಪ್ಟಾಯಿಸ್ಕೊಂಡ ಆಮೇಲೆ ಬ್ಯಾರೆ ಪ್ಲಾನ್ ಹಾಕ್ತೀನಿ ನಾನು.
ಚಿನ್ನ, ಇಷ್ಟೆಲ್ಲ ಪ್ಲಾನಿಂಗ್ ಐತೆ, ಇದನ್ನ ಮೊದಲ ಹೇಳ್ಬೇಕಲ್ಲ. ನಾ ಎಲ್ಲಿ ನನಗ್ ಮದ್ವೆ ವಿಷಯ ಹೇಳ್ತಿದ್ನಿ. ಏ ಇದು ಬರಬರೈತಿ ನಿಮ್ ಪ್ಲಾನ್. ನೋಡು, ಎಲ್ಲಾ ಆಸ್ತಿ ಎಲ್ಲ ನಿನ್ನ ಹೆಸರೇ ಮಾಡ್ಕೋ. ನಾವ್ ಇಬ್ರು ಕೂಡ ಎಲ್ಲಾ ಆಸ್ತಿ ತಗೊಂಡ ದುಬೈಕ್ ಹೋಗ್ಬಿಡ್ಲು ಜೀವನ ಮಾಡಾಕ. ಹೆಂಗತಿ?
ದುಬೈಯ? ದುಬೈಗೆ ಯಾಕೆ ಹೋಗ್ತಿ? ಎಲ್ಲಾ ರೊಕ್ಕ ರೂಪಾಯಿ ಆಸ್ತಿ ಎಲ್ಲ ನಮ್ದೇ ಆದ್ಮೇಲ ಅವ್ರನ್ನೇ ಹೊರಗ್ ಹಾಕಿ ನಾವ ಇದೇ ಊರಾಗ ಇದ ಮನ್ಯಾಗ ಜೀವನ ಮಾಡೋಣ. ನೀ ಯಾಕ್ ತಲೆ ಕೆಡ್ಸ್ಕೋತಿ ಮಾಮ?
ಏ ಏನಂತ ಮಾತಾಡ್ತಿ? ಹಂಗ್ಯಾಂಗ್ ಬಿಡ್ತಾರೋ? ಇವ್ರು ಬಿಟ್ರುನು ಊರಾನ ಮಂದಿ ಬಿಡಂಗಿಲ್ಲ ನಮ್ನ. ಅದಕ್ಕ ನಾವ ಏನ್ ಮಾಡೋದು ಗೊತ್ತೇನ? ಬರೀ ಇದ ಊರಾಗ ಏನೈತಿ ಇಲ್ಲಿ? ಇದ ಹೊಲ, ಅದ ಬಾಳಿಪಡ, ಅದ ನೀರಿನ ಟಾಕಿ, ಇದ ಆತ. ದುಬೈದಾಗ ಹೋದ್ರ ಅಗದಿ ಬಂಗಾರದಂಗ ಜೀವನ ಮಾಡ್ಬೋದು ನಾವು. ನಮ್ನ ಯಾರ್ ಕೇಳ್ತಾರ ಅಲ್ಲಿ?
ಆಯ್ತ, ಅದು ಮುಂದಿನ ಮುಂದ, ಅದ್ ಯಾವಾಗೋ ಏನೋ. ಈಗ ಎದಕ್ ಬಂದೀವಿ ಅದನ್ ವಿಚಾರ ಮಾಡ.
ಮತ್ ನೀನ ತಗದ್ಲೆ ಮದ್ವೆ ನಿಂಗ ಟಾಸ್ ಅನ್ನಂಗ್ ಸಿಟ್ಟು ಬತ್ತು ಮಾತಾಡಕತ್ತಿ. ನಾ ನಿಂಗ ಹೇಳತ್ತೀನಿ ಕೇಳ, ನನಗ ದುಬೈ ಹೋಗುದು ಕನಸೈತಿ. ಎಲ್ಲಾ ಆಸ್ತಿ ಎಲ್ಲ ಬಳ್ಕೊಂಡ ಇಬ್ಬರು ಫ್ಲೈಟ್ ದಾಗ ಸ್ವಯ ತಲೆ ಹೋಗ್ಬಿಡುನು. ಏನತ್ತಿ ಅದಕ್ಕ?
ಆಯ್ತಾಳ, ನೀನು ಈಗ ಮೊದಲ ನನ್ನ ಆಸೆ ಪೂರೈಸ, ಆಮೇಲೆ ನಿನ್ನ ಆಸೆನ ನಾ ಪೂರೈಸ್ತೀನಿ.
ನಾ ಬಂದಿರೋದ ಅದಕ್ಕ. ನಾ ಚಿನ್ನ, ನಾ ಎಲ್ಲಾ ಮಾಡೋದ್ ನಿನ್ಗೋಸ್ಕರನ. ಬಾ.
ನಡಿ.
ಕಾಕೋರಿ ಕಾಕೋರಿ,
ಯಾರ್ರಿ?
ನಾವ ಬರ್ರಿ.
ಏನಾಯ್ತತ್ತಮ್ಮ ಹಿಂಗ್ ಮನೆಗ್ ಬಂದಿಲ್ಲ?
ವಿಮಲ್ ಬೇಕಾಗಿದ್ದು ಪಾರೋಕ ಅಂಗಡಿನ ಇಕ್ಕ್ಯಾರ್ರಿ.
ಏನು ಅಂಗಡಿ ಮುಚ್ಚಾರ? ಇಲ್ಲ ತಮ್ಮ, ಒಂದ್ ಮುಂಜಾನೆ ಹೋಗ ಸೊಸಿ ಅಂಗಡಿ ತೆಗಿತೀನಂತ ಹೇಳಿ ನೀನೇ ಯಾವ್ದ್ರ ಗುಂಗ್ನಾಗ ನೋಡ್ಲಾರ ಹಂಗ ಬಂದಿರ್ಬೇಕ್ ನೋಡ.
ನಾವ್ಯಾಕ್ ಸುಳ್ಳು ಹೇಳನ್ರಿ, ದಿನ ನಿಮ್ ಅಂಗಡಿ ಬಂದ ಇರ್ತತ್ರಿ ಟೈಮ್ಕ. ನಮಗ ಮುಂಜಾನೆ ನಾಷ್ಟಾ ಇರ್ಲಿಕ್ಕಂದ್ರ ನಡಿತೈತ್ರಿ. ಮುಂಜಾನೆ ವಿಮಲ್ ಬೇಕ್ರಿ. ವಿಮಲ್ ತಿನ್ಲಿಕ್ಕಂದ್ರ ನಮ್ ತಲಿ ದಿಮ್ ಹಿಡ್ದಂಗ ಆಕತ್ರಿ. ಬರ್ರಿ, ನೀವರೇ ವಿಮಲ್ ಕೊಡ್ ಬರ್ರಿ.
ಹೌದ್ರಿ ಕಾಕೋರಿ, ಈ ಟೈಮ್ದಾಗ ದಿನ ಅಂಗಡಿ ಬಂದೇ ಇರ್ತೈತಿ.
ಹಾ ಹಾ ಹಾ, ಬ್ಯಾರೆ ಕೆಲ್ಸ ಹೇಳಿದ್ನಿ ತಮ್ಮ ಆಕಿಗಿ, ಆ ಕೆಲ್ಸದ್ಮ್ಯಾಗ ಹೋಗಿರ್ಬೇಕ. ಬರಾಂತ್ಲೆ ಕಳಸ್ತೀನತ್ತ, ನೀವ್ ಹೋಗಿರು.
ಆಯ್ತ್ರಿ, ಬರಾ ಅಂತ ಕೇಳ್ತೀರಿ.
ಕಳಸ್ತೀನಿ ಹೇಳ. ಏನಿಕ್ಕಿ ಅಂಗಡ್ಯಾಗ ಇಲ್ಲ, ದಿನ ಬೇರೆ ಈ ಟೈಮಿಗೆ ಇರಂಗಿಲ್ಲ ಅಂತ ಹೇಳತ್ತಾರ. ಏನ್ ಮಾಡತ್ತಾಳಕಿ? ಬಂದರ ಬರ್ಲಿ, ಕೇಳೇ ಬಿಡ್ತೀನಿ ಈಕಿ.
ಆಯ್ತಾ, ನಡಿತೀನಿ ನಾ. ಏನ್
ಮತ್ತೆ ನಡೆಯಕಲ್ಲ, ಮತ್ತೆ ಮುಗಿತ್ಲ ಕೆಲಸ.
ಹಂಗ್ಯಾಕಂತಿ?
ಅಲ್ಲ, ಇಟ್ಟೋತಕ ನನ್ನ ಬಿಟ್ಟು ಹೋಗಕ್ ರೆಡಿ ಇದ್ದಿದ್ದಿಲ್ಲ, ಈಗ ಪಟಕ್ನ ನಡೀತಂತ ಹೇಳ್ತೀನಿ, ನಂಗೆ ಎಷ್ಟು ಬೇಜಾರಾಗ್ಬಾರ್ದು ಹೇಳು.
ಹಂಗಲ್ಲ ಅಪ್ಪಿ, ಮತ್ತ ನಮ್ಮತ್ತಿ ಡೌಟ್ ಬರ್ಬಾರ್ದಲ್ಲ, ಅದ್ರ ಸಂಬಂಧ. ತಗೋ, ಮತ್ತ ಆಮೇಲೆ ಸಿಗ್ತೀನಿ.
ನೋಡಿ ಮತ್ತ ಅವಾಗ ಹಿಂಗ ಮಾಡಿ ಮತ್ತೆ ಅವಸರ ಇರ್ತೈತಿ ಹೋಗುದ. ನೀ ಅವಸರ ಇದ್ರ ಬರಾಕ್ ಹೋಗ್ಬಾರ್ದು ನನಗ.
ಏನಿಲ್ಲ, ಏನ್ ಅವಸರ ಗಿವ್ಸರ ಏನಿಲ್ಲ. ಆಯ್ತಾ, ನಡಿತೀನಿ ನಾ. ಏನ
ಏಯ್ ನಿಂದ್ರ, ಬಟ್ ದಗದ್ ಮುಗಿತಾರ ಹೋಗಿ ಬಿಡೋದಾನೆ. ಈಗ ನಾ ಹೇಳ್ತೇನೆ ಕೇಳಿ, ನಂದು ಹಿಂದಿನ ಗಾಡಿದ ಟೈರ್ ಹೋಗೈತಿ, ಮುಂದ ಚೈನ್ ಪ್ಯಾಕೆಟ್ ಹೋಗೈತಿ, ಮುಂದಿನ ಸಕಾಫರ್ ಹೋಗೈತಿ, 15,000 ರೂಪಾಯಿ ಬಿಲ್ ಆಗೈತಿ ನಿನಗೆ, ತಗೊಂಬಾ ಇಲ್ಲೇ.
ಏನ ಹ್ಮ್ ಹ್ಮ್ ತೊಗೊಂಬರಕಲ್ಲ, ಹಿಡ್ಕ್ಯಾಶ್ ಇಡ್ತಾರ. ನನ್ ಗಂಡ ಫೋನ್ ಪೇ ಮಾಡಿರ್ತಾನ. ಒಂದ್ ಕೆಲ್ಸ ಮಾಡ್ನಿ, ಮಧ್ಯಾಹ್ನ ಮೇಲೆ ಕಳಿಸ್ತೀನಲ್ ನಿಂಗ್.
ಏ ನಾ ಗಾಡಿ ಇಲ್ದ ಇಲ್ಲ ನಡ್ಕೋತ ಬರ್ಬೇಕಾರ ನನಗೆ ಎಷ್ಟ್ ತ್ರಾಸ ಐತಿ ನನಗೆ ಗೊತ್ತೈತಿ.
ಅಪ್ಪಿ, ನಂಗ ಎಲ್ಲಾ ಅರ್ಥ ಆಗ್ತೈತಿ. ಮಧ್ಯಾಹ್ನ ಹಾಕ್ತೀನಿ ಅಂತ ಹೇಳಾತೀನಿಲ್ಲೋ, ನನ್ ಗಂಡಗ ನೆಪಾಳ್ಸಿ ಇಸ್ಕೋಬೇಕ್ ನಾನ. ಅವನಿಗೆ ಕೇಳಿ ಇಸ್ಕೊಂಡು ನಿನಗ ಫೋನ್ ಪೇ ಮಾಡ್ತೀನಿ. ನೀ ವಿಚಾರ ಬಿಡು, ನಾ ಇರುತನ ನೀ ಯಾಕ ಅನ್ಸ್ತಿ?
ಬರೀ ಇದ್ದ ಹೇಳ್ತಿ, 20 ತಾಸು ಮಾಡ್ತೀವಿ ರೊಕ್ಕ ಕೊಡಾಕ.
ಆಯ್ತಾ, ನಡಿತೀನಿ.
ನಡಿ, ನನಗೆ ಜಲ್ದಿ ರೊಕ್ಕ ಹಾಕಲ್ಲ, ನಂಗೆ ಗಾಡಿ ಬೇಕು ಅಡ್ಡಾಡಕ.
ಹ್ಮ್
ನಾ ನಡ್ಕೋತ ಹೋಗ್ಲಿ ನಿನ್ ಲವರ್ ಆಗಿ.
ಹ್ಮ್ ಆಯ್ತ ಆಯ್ತು ತಾತ.
ಬಾಲ
ಮತ್ತೇನ್ ಬರಲ್ಲ,
ಇಟ್ಟಾನ ಮುಗಿತಾನ
ಮತ್ತ ಆಮೇಲೆ ಸಿಗ್ತೀನಿ.
ಬಾ, ಇನ್ನೊಮ್ಮೆ ಮಗೊಂಡ್ ಬಾ.
ಏ ಬಿಡ,
ಅವನವನ ಈ ಹೆಂಗಸರ ತಮ್ ದಗದ್ ಮುಗಿತಾರ, ನಾವ್ ಒಟ್ಟ ಕನಿಯ ಕಣ ಇಲ್ಲ ಇವ್ರಿಗೆ. ಇಡೋತಕ ಎಷ್ಟ್ ಪ್ರೀತಿಯಿಂದ ನೋಡಾಕತ್ತಾಳ, ಚಿನ್ನ ರನ್ನ ಅಂತ ಎಲ್ಲಾ ಮಾತಾಡ್ಲೆ. ಈಗ ಕೆಲಸ ಮುಗಿತು, ಚಿಮ್ ಹೋದ್ಲಿಗ ಆ ನಾವ್ 10,000 ರೂಪಾಯಿ ಹಾಕಂದ್ರ ಅದನ್ನೂ ತಂದಿಲ್ಲ. ಎಲ್ಲಾರು ಮಧ್ಯಾಹ್ನ ಹಾಕ್ಲಿಲ್ಲ, ಸೀದಾ ಅವ್ರ ಮನಿಗೆ ಹೋಗ್ಕಣ.
ಏಯ್ ನಿಂದ್ರ ಅಲ್ಲೇ, ಅಂಗಡಿಗೂ ಹೋಗಿಲ್ಲ ಮನಿಗೂ ಬಂದಿಲ್ಲ, ಎಲ್ಲಿಗ್ ಹೋಗಿದ್ದಿ? ಇಷ್ಟೊತ್ತೆಲ್ಲಿ ಹೋಗಿದ್ದಿ?
ನಾ ಅಂಗಡಿಗೆ ಇದ್ದೀರಿ ಅತ್ತೀರಿ.
ನೀ ಅಂಗಡಿಗೆ ಹೋಗಿಲ್ಲ, ನನಗ ಹೇಳ್ಯಾರ ನೀ ಅಂಗಡಿ ಒಳಗಿಲ್ಲತ್ತ, ಅಂಗಡಿ ಬಂದಿತ್ತ, ಎಲ್ಲಿ ಹೋಗಿದ್ದಿ ನೀನ್?
ಯಾರ್ ಹೇಳಿದ್ರಿ ನಿಮಗ?
ನನಗ್ ಯಾರ್ ಹೇಳ್ಯಾರ ಬಿಟ್ಟಾರ ಅದು ನಿನಗ್ ಸಂಬಂಧ ಇಲ್ಲ, ನೀ ಎಲ್ಲಿ ಹೋಗಿದ್ದಿ ಅಷ್ಟ್ ಹೇಳ.
ಅತ್ತಿರಿ, ಹಚ್ಚು ಚುಚ್ಚು ಮಂದಿ ಸಾವಿರ ಹೇಳ್ತಾರೆ, ಅವ್ರ ಮಾತ್ ನಂಬ್ಕೊಂಡ ನನ್ ಮೇಲೆ ಸಂಶಯ ಮಾಡಾತ್ತೀರಿ?
ಅಷ್ಟಿಲ್ದೆ ನನ್ ತಲೆನ್ ಕೂದ್ಲ್ ಬೆಳಗಾಗಿಲ್ಲ, ಬೆಂಕಿಲ್ಲಾರ್ದೆ ಹೋಗಿ ಆಡಲ್ಲ. ಎಲ್ಲಿ ಹೋಗಿದ್ದಿ ಮೊದಲ್ ಸರಳಾಗಿ ಹೇಳ ನೀನ.
ಹಾ, ನಿಮ್ ತಲನ್ ಕೂದ್ಲ ಬೆಳಗಾಗ್ಯಾವ, ಅದ್ರ ಅರ್ಥ ವಯಸ್ಸಾಗೈತ್ ನಿಮಗ. ಅದೇನೋ ಅಂತಾರಲ್ಲ, 60 ಆದ್ಮೇಲ ಅರಳು ಮರಳು ಅಂತ. ಅದಕ್ಕ ಊರನ್ನವ್ರ ಮಾತೆಲ್ಲ ನಂಬ್ಕೊಂಡ ಸೊಸಿ ಮುಂದ ಹಿಂಗ್ ಮಾತಾಡತ್ತೀರಿ ನೀವು.
ನೀನು ಸರಳ ಹೋಗಿ ಅಂಗಡಿ ತೆಗದ ಮನಿಗ್ ಬಂದಿದ್ದೆ ಅಂದ್ರೆ ನಾ ಯಾಕೆ ಹಿಂಗ್ ಮಾತಾಡ್ತಿದ್ನಿ?
ಅತ್ತಿರಿ, ನಿಮ್ಗ ಎಷ್ಟ್ ಸತಿ ಹೇಳಿದ್ರಿ ನಾನು ಅಂಗಡಿಗೆ ಇದ್ದೆ, ಯಾರ್ ಬಂದು ಏನ್ ಕಿವಿ ಚುಚ್ಚಾರ ನನಗದು ಗೊತ್ತಿಲ್ಲ. ನೋಡ್ರಿ, ನೀವ್ ಹಿಂಗ್ ನನಗೆಲ್ಲ ಮಾತಾಡೋದು ನನಗ್ ಇಷ್ಟ ಆಗುದಿಲ್ಲ. ನೀವ್ ಹಿಂಗ ಮಾಡಿದ್ರ ನನ್ ಗಂಡ ಹೇಳ್ತೀನಿ ಅಷ್ಟ.
ಹೂನ್ವಾ, ಹೇಳಕ್ನೆಲ್ಲ ನೀ ಕಲ್ತಿದ್ ಹುಡುಗಿ ಅದಾಳ, ಮನ್ಯಾಗ ಕೂತ ಟೈಮ್ ಯಾಕೆ ವೇಸ್ಟ್ ಮಾಡ್ತಾಳ ಅಂತ ಹೇಳಿ ನಾ ಅಂಗಡಿ ಇಟ್ಟು ಕೊಟ್ನಿ ನೋಡು. ನನ್ ತಪ್ಪೈತಿ, ನನ್ ಚಪ್ಪಲ್ ತಗೊಂಡ್ ನಾನ ಹೊಡ್ಕೋಬೇಕ.
ಬಿಡ್ರಿ ಅತ್ತಿರಿ, ನೀವೇನು ನನ್ನ ಉಪಕಾರಕ್ ಮಾಡಿರ? ಅದೇ ಒಂದ್ ನಾಕ್ ದುಡ್ಡ ಗಿಟ್ತೈತಿ ಅಂತ ಅಂಗಡಿ ಹಾಕ್ ಕೊಟ್ಟಿರಿ.
ಹೌದವ್ವ, ನಾ ರೊಕ್ಕಿನ ಆಶೆಕ್ಕಾಗ್ ಬಿದ್ದಿನಿ. ನಾನ ಅದ ರೊಕ್ಕ ಬಡ್ಡಿ ಹಂಗ ಹಾಕಿ ಬಡ್ಡಿ ತಿನ್ಬೋದಾಗಿತ್ತ, ನನಗ ರೊಕ್ಕನೆ ಹುಡ್ಕೋತ್ ಬರ್ತಿತ್ತ. ಸೊಸಿ ಕಲ್ತಾಳ ನಾಕ್ ಅಕ್ಷರ ಇರ್ಲಿ, ಸೊಸಿಗೆ ದುಡ್ಡಿಂದ ಯಾವಾರ ಗೊತ್ತಾಗ್ಲತ್ತೇಳಿ ನಾನ್ ನಿನಗ ಅಂಗಡಿ ಹಾಕಿ ಕೊಟ್ನಿ ನೋಡು. ನನ್ ತಗೊಂಡ್ ನನ್ಗ ಹೊಡ್ಕೊಂಡಂಗಾಗ್ಯದ ಅದು.
ನೋಡ್ರಿ ಅತ್ತಿರಿ, ನಾನು ಅಂಗಡ್ಯಾಗ ದುಡ್ದು ಬಂದೀನಿ, ನನಗ ಬಾ ಕೆಟ್ಟ ಸುಸ್ತಾಗತೈತಿ. ನಿಮ್ ಜೋಡಿ ಮಾತ್ ಕಟ್ಕೊತ್ ಕುಂಡ್ರಾಕ ನನ್ನ ಖಾಲೆ ಇಲ್ಲ.
ಇಲ್ಲ, ಈಕಿಗಿ ನನ್ಗ ಮಾರಿಕೊಟ್ ಮಾತಾಡಲಾಗ್ಯಾಳ, ಈಕಿನ್ ಕಣ್ಣಾಗೆ ಕಾಣಕತ್ತೈತಿ, ಏನೋ ದಾರಿ ತಪ್ಪಾಕತ್ತಾಳ ಆಕಿ. ನನ್ ಮಗನಿಗೆ ಹೇಳಬೇಕಿದ.
ಹ್ಮ್ ಹೇಳವ, ಏನೋ ಮಾತಾಡೋದಕ್ಕೆ ತಂದಿದ್ದಿ, ಅಲ್ಲೇ ಮಾತಾಡ್ರೆ ಬರ್ತಿತ್ತು ಮನ್ಯಾಗ, ಇಲ್ಲಿ ಹಿಡಿದ್ರೆ ಯಾಕೆ ಕರ್ಕೊಂಡ್ ಬಂದಿ?
ಮನ್ಯಾಗ ಮಾತಾಡಕ್ ಆಗುದಿಲ್ಲ ಅಂತ ಇಲ್ಲಿ ಕರ್ಕೊಂಡ್ ಬಂದೀನಿ ನಿನಗ.
ಹೌದು, ಅಂತದೇನೈತಿ ಮಾತು?
ಅಲ್ಲಪ್ಪ, ನೌಕರಿ ಮಾಡುದು ಬಂದ ಉಂಡ ಮಕ್ಕೊಂಡ ಅಷ್ಟೇ ಅಲ್ಲ, ಮನ್ಯಾಗ ಏನ್ ನಡ್ದದ ಏನಿಲ್ಲ ಎಲ್ಲಾ ನೋಡ್ಬೇಕಾಗ್ತೈತಿ, ಕಿವಿಲೆ ಕೇಳ್ಬೇಕಾಗ್ತೈತಿ.
ಅಲ್ವಾ, ಈಗೇನಾಗೈತಿ? ನಾನು ನೌಕರಿಗೆ ಹೋಗ್ತಾನ, ಆಕಿನೂ ದಗದ ಮಾಡ್ತಾಳ, ನಿಂದು ಎಲ್ಲ ಮನ್ಯಾಗ ಎಲ್ಲ ಚಲೋನ ಐತಿ, ಏನ್ ಅಂತ ಸಮಸ್ಯೆ ಆಗೈತಿ?
ಹಾ, ನೀ ಸ್ವಲ್ಪ ಮನಿ ಕಡೆ ಲಕ್ಷ ಕೊಟ್ಟಿದ್ದೆ ಅಂದ್ರ ಎಲ್ಲಾ ಗೊತ್ತಾಗ್ತಿತ್ತ. ನೀ ಏನ್ ಮಾಡ್ತಿ? ನಿನ್ ನೌಕರಿ ಆಯ್ತು, ನೀ ಆಯ್ತು.
ನೋಡಿ ಅವು ಆಫೀಸ್ದಾಗ ಕೆಲಸ ಮಾಡಿ ಬಂದ ತಲಿ ಬರೋಬರ್ ಇರಂಗಿಲ್ಲ. ನೀ ಹಿಂಗ ಅಡ್ಡ ಗಾಡಿ ಮ್ಯಾಗ ದೀಪ ಇಟ್ಟಂಗ ಹೇಳಿದೆ ಅಂದ್ರ ನನಗೇನ್ ತಿಳಿಬೇಕ? ಏನೈತಿ ಅದು ಕುಲಂ ಕುಲಂ ಹೇಳ.
ಹೂನ್ಪಾ, ನೀ ನೌಕರಿ ಮಾಡ್ತಿ ಅಂತ ಹೇಳಿ ಮನಿ ಕಡೆ ನಾ ಲಕ್ಷ ಇಡೋದ್ ಬಂದದ. ನಿನ್ ಹೆಂಡ್ತಿ ಏನ್ ಮಾಡತ್ತ ಅಂತ ನಿನ್ಗ ಅರು ಐತೇನ್ ಸ್ವಲ್ಪರೇ?
ಅಲ್ವಾ, ಆಕೆ ಏನ್ ಮಾಡ್ತಾಳ? ಮನ್ಯಾಗ ಇರ್ತಾಳು, ಬಿಟ್ರ ಅಂಗಡಿಗೆ ಹೋಗಿ ಬರ್ತಾಳು, ಮತ್ತೇನ್ ಮಾಡ್ತಾಳ?
ಹೂನ್ಪಾ, ಆಕಿ ಅಂಗಡಿಗೆ ಹೋಗಿ ಸರಳ ಮನಿಗ್ ಬಂದಿಳ ಅಂದ್ರ ನಾ ಯಾಕ್ ನಿನ್ ಮುಂದ್ ಹೇಳ್ತಿದ್ನಿ? ಊರ್ ಮಂದೆಲ್ಲಾ ಹೇಳ್ತಾರ ನಿಮ್ ಅಂಗಡಿ ಯಾವಾಗೂ ಬಂದಿರ್ತದಲ್ಲ ಅಂತೇಳಿ. ಏನ್ ನಡ್ಸ್ಯಾಳ ಆಕಿ ಅಂಗಡಿ ಬಂದಿಟ್ಟ, ಎಲ್ ಹೊಂಟಾಳ ಅನ್ನೋದು ಏನ್ ಗೊತ್ತೈತೇನ್ ನಿನಗ?
ನೋಡುವ, ಊರ್ ಮಂದಿ ನೂರ್ ಮಾತಾಡ್ತೈತಿ, ನೀ ಅದನ್ನೆಲ್ಲ ತಲಿ ಕೆಡಿಸ್ಕೊಳಕ್ ಹೋಗ್ಬೇಡ. ಆಕಿ ನನ್ ಹೆಂಡತಿ ಹೆಂಗದಾಳ ಅನ್ನೋದು ನನಗ್ ಗುರ್ತೈತಿ, ಆಕಿ ಮನಸ ಬಂಗಾರ ಐತಿ. ನೀ ತಲಿ ಕೆಡಿಸ್ಕೊಂಡ ನಂದು ತಲಿ ಕೆಡ್ಸಾಕ್ ಹೋಗ್ಬೇಡ.
ಹೂನ್ಪಾ, ನೀ ಮೆಚ್ಚಿ ಮಾಡ್ಕೊಂಡ್ ಬಂದಿ ಅಂತೇಳಿ ಒಂದ ಒಂದ್ ಕಾರಣಕ್ಕ ಮಂದಿ ಮಕ್ಕಳನ್ನ ದೂರ್ ಮಾಡ್ಕೊಂಡ ಇದ್ರೆ ಇರ್ಲಿ ಅದೇ ಸೊಸೆ ಅಂತೇಳಿ ನಾನ್ ಮಾಡ್ಕೊಂಡಿನ್ ನೋಡು. ಅದು ನನ್ ತಪ್ಪೈತಿ, ನಿನ್ ತಪ್ಪಲ್ಲ ಅದು.
ನೋಡುವ, ಮಗ ಬೇಕತ್ತೆ ಕಿಶಿಂದ ಮದ್ವಿ ಮಾಡಿದಿ, ಸೊಸಿನೂ ಒಪ್ಕೊಂಡದಿ. ಈಗ ಅವ್ರ ಇವ್ರು ಏನಾರ ಯತಾರ ಕಿಶಿಂದ ನೀನು ತಲಿ ಕೆಡಿಸ್ಕೊಂಡ ನಾನು ನೆಮ್ಮದಿನೂ ಹಾಳು ಮಾಡ್ಬೇಡ. ನಮ್ದ ಮನ್ಯಾಗ ರಗಡ್ ದಗದೈತಿ, ನಾನ್ ನಡಿತೇನ.
ನೀ ಇಂತ ಮಬ್ಬದಿ ಅಂತ ಹೇಳಿ ಆಕಿಂದ ಆಟ ನಡ್ದದ. ನಡಿಲಕಿಂದ ಎಷ್ಟ್ ದಿನ ಆಟ ನಡೀತದ ತಿಳ್ಕೊಂಡೆ ತಿಳ್ಕೊತೀನಿ ಆಕಿಂದ ಏನ್ ನಡ್ದದ ಅಂತ ಹೇಳಿ.
ನಮ್ಮತ್ತೆ ಬಕ್ಕಿ ನನ್ ಗಂಡನ ಆ ಕಡೆ ದೂರ ಕರ್ಕೊಂಡ್ ಹೋಗ್ಯಾಳ. ಏನ್ ಮಾತಾಡಕ್ ಕರ್ಕೊಂಡ್ ಹೋಗಿರ್ಬೇಕು? ಇವತ್ತ ನನ್ ಮ್ಯಾಲ ಸಂಶಯ ಬಂದಂಗ ಬೇರೆ ಮಾತಾಡದ್ಲ. ಅದ್ನೇನ್ರ ಕಿವಿ ತುಂಬಾ ಕರ್ಕೊಂಡ್ ಹೋಗಾಳನ? ನಮ್ಮತ್ತಿ ಏನ್ ಕಿವಿ ತುಂಬಿದ್ರ ಏನ? ನನ್ ಗಂಡ ನನ್ ಕೈಯಾಗ ಅದಾನ, ಅವ ನನ್ ಕೈಯಾಗಿರುತ್ತಾನ, ನಮ್ಮತ್ತಿ ಏನ್ ಮಾಡ್ಕೊಳಕ್ ಸಾಧ್ಯ? ಹಾ ಬಂದ.
ಪಾರ್ವತಿ, ಯಾಕೆ ಪಾರ್ವತಿ ಮಾರಿ ಯಾಕೆ ಸಾಂದ್ ಮಾಡಿದಿ? ಹಿಂಗ್ಯಾಕ್ ಕೂತದಿ?
ಕರ್ಕೊಂಡ್ ಹೋಗಿದ್ಲಲ್ಲ ನಿಮ್ಮವ್ವ, ಕಿವಿ ತುಂಬಿರ್ಬೇಕ್ ನಿಮ್ದ. ಏನೇನ್ ಹೇಳದ?
ಆಕೇನ್ ಹೇಳ್ತಾಳು? ಏನ್ ಹೇಳಿಲ್ಲಕ್ಕೆ?
ಇದೆಲ್ಲಾ ನಾಟಕ ಮಾಡ್ಬೇಡ್ರಿ ನೀವು, ನನ್ಗ ಎಲ್ಲಾ ಗೊತ್ತೈತಿ. ಅಲ್ಲ, ಹಂಗ್ ಮಾತಾಡುದಿದ್ರ ಮನೆಗೆ ಮಾತಾಡ್ಬೇಕು, ಹೊರಗ್ ಹೋಗ್ ಕರ್ಕೊಂಡ್ ಮಾತಾಡುವಂತದ್ ಏನೈತಿ? ನಿಮ್ಗ ಅಷ್ಟ ಅಲ್ಲ, ದಿನಾ ನನ್ಗೂ ತೊಂದ್ರೆ ಕೊಡಾತಾರ ಅವ್ರ. ಬರೇ ಕುಂತ್ರ ಕ್ವಶನ್ ಕೇಳುದು, ಬಂದ್ರ ಕ್ವಶನ್ ಕೇಳುದು, ಎದ್ ನಿತ್ರ ಕ್ವಶನ್ ಕೇಳುದು, ಹೆಂಗ್ ಜೀವನ ಮಾಡುದ್ರಿ?
ಹೌದು, ಹಂಗ ಮಾಡತ್ತಾಳು. ಆಯ್ತು ತಗೋ, ನಾ ತಿಳಿಸಿ ಹೇಳ್ತೀನಿ ತಗೋ.
ನೀವು ತಿಳಿಸ್ ಹೇಳುದು ನನಗೆಲ್ಲಾ ಗೊತ್ತೈತಿ. ಅದೇ ಅವ್ರು ಇಷ್ಟಪಟ್ಟು ಮದ್ವಿ ಮಾಡ್ಕೊಂಡ್ ಬಂದಿದ್ರ ಅವ್ರು ಹಿಂಗೆಲ್ಲಾ ಮಾಡ್ತಿರ್ಲಿಲ್ಲ. ನೀವ್ ಇಷ್ಟಪಟ್ಟಿದ್ಕ ನನ್ನ ಒಪ್ಕೊಂಡಾರಲ್ಲ, ಅದಕ್ಕ ಈಗ ಹಿಂಗ್ ಮಾಡಾತಾರ ಅವ್ರು. ನನಗ ಒಟ್ಟ ನೆಮ್ಮದಿಯಿಂದ ಇರಾಕ ಬಿಡವಲ್ರವ್ರು, ಬರೇ ಕಿರಿಕಿರಿ ಮಾಡ್ತಾರ. ಹಿಂಗ್ ಮಾಡಿದ್ರ ನೋಡ್ರಿ ನನಗಂತೂ ಇರಾಕ ಆಗುದಿಲ್ಲ.
ಪಾರ್ವತಿ, ನೀ ಯಾಕೆ ಅನ್ಸ್ತಿ? ನಾ ಇರ್ತಕ ನೀ ಒಟ್ಟ ಅಂಜಾಕ್ ಹೋಗ್ಬೇಡ. ನಾ ನಮ್ಮ ಅವ್ವಗ್ ಎಲ್ಲಾ ಹೇಳ್ತೇನೆ. ನಿನಗ ನಾ ಏನಾರ ಕಮ್ಮಿ ಮಾಡಿ, ನೀ ಎದಕ್ ವಿಚಾರ ಮಾಡತ್ತಿದಿ? ಆರಾಮಿರ ನೀ. ನಾ ಇರ್ತಕ ಒಟ್ಟ ಏನು ಒಟ್ಟ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ರೀ, ನೀವು ನನಗ ಏನು ಕಮ್ಮಿ ಮಾಡಿಲ್ಲ. ನೀವು ನನ್ ಮ್ಯಾಲ ಎಷ್ಟ್ ಜೀವ ಅದಿರ ಅನ್ನೋದು ನನಗ್ ಗೊತ್ತೈತಿ. ಆದ್ರ ಏನ್ ಮಾಡ್ರಿ, ಅತ್ತಿ ಕಿರಿಕಿರಿ ನನಗ ಒಂಥರಾ ಅನ್ಸ್ಬಿಡ್ತೈತಿ. ಹೋಲ್ ಬಿಡ್ರಿ, ನಿಮ್ ಪ್ರೀತಿ ಮುಂದ ಅವ್ರ ಕಿರಿಕಿರಿ ಯಾವ ಲೆಕ್ಕ. ನಾನ ಒಂದ್ ಸ್ವಲ್ಪ ದೊಡ್ಡಕ್ಕೆ ಹಾಕಿನಿ, ನಾನ ಎಲ್ಲಾ ತಡ್ಕೊಂತೀನಿ ರೀ. ಅಂದಂಗ ನಂಗ ಮೊನ್ನೆ ಜುಮ್ಕಿ ನೋಡಿನಿ, ಅವು ಭಾಳ ಇಷ್ಟ ಆಗ್ಯಾವ ನನಗ. ಒಂದ್ 15,000 ರೂಪಾಯಿ ಬೇಕಾಗಿದ್ದು ರೀ.
ಅಯ್ಯ ಹುಚ್ಚಿ, 15,000ದಾಗ ಏನ್ ಬರ್ತೈತಿ? ಬಂಗಾರ ರೇಟ್ ಕೇಳಿದಿಲ್ಲ ಎಷ್ಟ್ ಆಗೈತಿ? ತಗೋ ತಗೋತಿ ಒಂದಿಟ್ಟು ದೊಡ್ಡ ತಗೋ, ಒಂದ್ 50,000 ರೂಪಾಯಿನ ಹಾಕ್ತೇನೆ ನಿನ್ನ ಅಕೌಂಟಿಗೆ. ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಆಯ್ತ್ರಿ, ನನ್ಗ್ ಗೊತ್ತೈತಿ ನೀವ್ ಹಿಂಗಿರೋದ್ಕ ನಾ ನಿಮ್ಮನ್ನ ಇಷ್ಟಪಟ್ಟು ಮದ್ವೆ ಆಗಿರೋದು. ಆಯ್ತು. ಅಯ್ಯೋ, ಟೈಮ್ ಬೇರೆ ಆಯ್ತು, ಇವ ಬೇರೆ ಕಾಯ್ತಾ ಇರ್ತಾನ, ಜಲ್ದಿ ಹೋಗ್ಬೇಕ. ಅತ್ತಿರಿ, ನಾ ಅಂಗಡಿ ಹೋಗ್ಬರ್ತೇನ್ರಿ.
ಓಯ್ ನಿಂದ್ರ, ನೀ ಏನ್ ಅಂಗಡಿ ಹೋಗೋದ್ ಬೇಕಾಗಿಲ್ಲ, ನಾ ಹೋಗ್ತೇನೆ ಅಂಗಡಿಗೆ.
ಏನ
ನೀ ಅಂಗಡಿ ಹೋಗೋದು ಕಂಡಿನ.
ದಿನ ನಾನೇ ಅಂಗಡಿ ಹೋಗ್ತೀನ್ರಿ, ನೀವ್ ಯಾಕ ಹೋಗ್ಬೇಕ? ನಾ ಹೋಗ್ತೀನಿ ಹೇಳ್ರಿ.
ಬೇಡ, ಮನ್ಯಾಗಿರು ನೀನು.
ಅತ್ತಿರಿ, ನಿಮ್ಗ ತಿಳಿದಿಲ್ರಿ, ನಿಮ್ಗ ವಯಸ್ಸಾಗ್ಯಾವ, ನೀವು ಮನ್ಯಾಗಿರ್ಬೇಕ. ನಾ ದುಡಕಿ ಅದಿನಲ್ರಿ, ನೀವ್ ಯಾಕ್ ತಲೆ ಕೆಡ್ಸ್ಕೊಂತೀರಿ?
ಏಯ್ ಎಷ್ಟ್ ಹೇಳತೈತಿ ಅಷ್ಟ್ ಕೇಳಿ, ಯಾಕ ಏನು ಕೇಳ್ಬೇಡ. ನೀ ಎಷ್ಟ್ ದುಡಿದು ನಾ ಕಂಡಿನಿ.
ನೀವು ಹಿಂಗೆಲ್ಲಾ ಮಾತಾಡತ್ತಿ ಅಂದ ಬಳಕ ನಾನು ಮಾತಾಡಬೇಕ. ನೋಡ್ರಿ ಅತ್ತಿರಿ, ನನ್ ಕಟ್ಕೊಂಡ್ರ ಗಂಡನ ಏನು ಕೇಳವಲ್ಲ, ಇನ್ನ ನೀವೇನ್ ನನಗ್ ಕೇಳ್ತೀರಿ? ನನ್ ಗಂಡ ಬ್ಯಾಡ ಅಂದ್ರ ಬಿಡ್ತೇನೆ ನಾನ.
ಏನ ನಿನ್ ಗಂಡ ಹೋಗಿದ್ದ ಮೊದಲ ನನಗ್ ಮಗ ಅದಾನವ, ಕರಿತೀನಿ ತಡಿ ಅವನ್ಗೆ. ಪ್ರಭು, ಏ ಪ್ರಭು,
ಏನ್ವಾ ಯಾಕೆ ಬಾಯ್ ಮಾಡತ್ತೀರಿ ಇಬ್ರು?
ನಿನ್ ಹೆಂಡತಿಗೆ ಅಂಗಡಿಗೆ ಹೋಗ್ಬೇಡ ಅನ್ನತೀನಿ, ಅಂಗಡಿಗೆ ಹೊಂಟಾಳ ಹೇಳಕ್ಕಿಗೆ ಅಷ್ಟೇ.
ರೀ ನೋಡ್ರಿ, ಅತ್ತಿ ಅವ್ರನ್ನ ಈ ವಯಸ್ನಾಗ ಅವ್ರ ಅಂಗಡಿಗೆ ಹೋಗ್ತಾರಂತ. ಅಲ್ರಿ, ಈ ವಯಸ್ನಾಗ ಅವ್ರು ಅಂಗಡ್ಯಾಗ ಕೂತ್ರ ಊರ್ ಮಂದೆಲ್ಲ ಏನ್ ಅನ್ಲಿಕ್ಕಿಲ್ಲ.
ಹೌದ್ವಾ, ನೀ ದುಡಿಯಾಕ ಹೋದ್ರ ನಾಲ್ಕ್ ಮಂದಿ ಏನ್ ಅತ್ತಾರ ನಮಗ, ಅದೆಲ್ಲಾ ಚಂದ ಕಾಣಂಗಿಲ್ಲ. ಆಕಿ ಹೋಗ, ನೀ ಯಾಕೆ ವಿಚಾರ ಮಾಡತ್ತಿದ್ದಿ?
ನಾನು ಅದೇ ಹೇಳತ್ತೀನ್ರಿ, ಕೇಳವಲ್ರಿ ಅವ್ರು.
ನನಗ ಟೈಮ್ ಆಗೈತಿ, ಹೋಗ್ಬೇಕ ನಾ ಆಫೀಸ್ಗೆ. ನಿಮ್ ಇಬ್ಬರ ಸಲುವಾಗಿ ನನಗ ಇದನ್ ಮಾಡ್ಬೇಡ್ರಿ. ಹೋರಿ ಹೋರಿ, ದಗದ ಮಾಡೋರಿ.
ರೀ ನೀವ್ ಹೋರಿ, ಇದೆಲ್ಲಾ ತಲೆ ತಗೋಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ ನೀವು. ಟಾಟಾ.
ಬಾಯ್.
ಮಗನಿಗೆ ಹೇಳ್ತಾ ಮಗನಿಗೆ, ನಿನ್ನ ಮಗ ನನ್ ಕೈಯಾಗಿರ್ತಾನ, ಯಾರ ಏನು ಮಾಡ್ಕೊಳಕ್ ಆಗಂಗಿಲ್ಲ.
ಅವ್ವವ್ವವ್ವ ಹಗ್ಮಾಲಿ, ನಿನ್ ಹಗ್ಮಲ್ತನ ಏನೈತ್ ನೋಡೇ ಬಿಡ್ತೀನಿ ಇವತ್ತ. ಬಿಡುದೇ ಇಲ್ಲ, ಬಿಡು ಮಾತೇ ಇಲ್ಲ. ಹೋಗ್ ಹೋಗ್, ನೀ ಎಲ್ಲಿ ತನ ಹೋಗ್ತಿ ಹೋಗ, ನಿನ್ನ ಬಿಡುದೇ ಇಲ್ಲ. ನಿನ್ ಹಿಂದ ನಾನು ಬರ್ತೀನಿ, ಏನ್ ಮಾಡ್ತೀನಿ ನೋಡ್ತೀನಿ.
ನಿನಗ್ ಬೇಕಾಗಿದ್ದು ನಾನ್ ಕೊಟ್ಟಿನಿ, ನನಗ್ ಬೇಕಾಗಿದ್ದ
ನಾ ಇರುದ ಅದಕ್ಕೆ.
ಆಯ್ತಾ, ಇನ್ನ ಅಂಗಡಿ ಬಂದ್ ಮಾಡೋ ಟೈಮ್ ಆಯ್ತಾ, ನಡೀನ್.
ಮೊದಲ ಮುಚ್ಚ, ಮಾತ ಯಾರ ಬಂದಿದ್ದು ನೋಡ್ರಿದಾರ.
ಪಾರ್ವತಿ.